ನಮಸ್ಕಾರ, welcome to YOYO T V Kannada. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರನ್ನು ಪೂಜಿಸುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುತ್ತದೆ. ದೇವರು ಮತ್ತು ದೇವತೆಗಳ ಆಶೀರ್ವಾದ ಸಹ ನಮಗೆ ಲಭಿಸುತ್ತದೆ ಹಾಗೂ ಭಗವಂತನ ಕೃಪೆಯಿಂದ ವ್ಯಕ್ತಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಗತಿ ಹೊಂದುತ್ತಾನೆ. ಅಷ್ಟೇ ಅಲ್ಲ, ಅವನ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಎಂದು ನಂಬಲಾಗುತ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಬೆಳಗ್ಗೆ ದೇವರಿಗೆ ಅಭಿಷೇಕ, ತಿಲಕ, ಭೋಗ ಇತ್ಯಾದಿಗಳನ್ನು ಅರ್ಪಿಸಿ ಪೂಜಿಸಲಾಗುತ್ತದೆ. ಸಂಜೆಯ ಪೂಜೆ ಹಾಗೂ ಆರತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೂಡ ಇದೆ. ಧಾರ್ಮಿಕ ಗ್ರಂಥಗಳಲ್ಲಿ ಬೆಳಗ್ಗೆ ಮತ್ತು ಸಂಜೆ ಪೂಜೆಗೆ ಕೆಲವು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ನಿಯಮಗಳ ಅನುಸಾರವಾಗಿ ಪೂಜಿಸುವುದರಿಂದ ಮಾತ್ರ ದೇವಾನುದೇವತೆಗಳು ಸಂತುಷ್ಟರಾಗುತ್ತಾರೆ. ಸಂಜೆ ಪೂಜೆಯ ಸಮಯದಲ್ಲಿ ಈ ವಿಷಯಗಳನ್ನು ನೆನಪಿನಲ್ಲಿ ಇಡಬೇಕು. ಶಾಸ್ತ್ರೋಕ್ತವಾಗಿ ದೇವರನ್ನು ಪೂಜಿಸುವ ಸಮಯದಲ್ಲಿ ಸದಾ ಸುಖ ಸಮೃದ್ಧಿ ಇರುತ್ತದೆ. ಕುಟುಂಬ ಸದಸ್ಯರು ಪ್ರಗತಿ ಹೊಂದುತ್ತಾರೆ. ಹಣದ ಅರಿವು ಮುಂದುವರಿಯುತ್ತದೆ. ಸಂಬಂಧಗಳು ಸರಿಯಾಗುತ್ತವೆ ಎಂದು ನಮ್ಮ ಪೂರ್ವಜರು, ನಮ್ಮ ತಂದೆ ತಾಯಿ ಹೇಳುತ್ತಲೇ ಇರುತ್ತಾರೆ. ಬೆಳಗಿನ ಪೂಜೆಯಲ್ಲಿ ನೆಚ್ಚಿನ ಹೂಗಳನ್ನು ಪ್ರತಿ ದೇವತೆಗೆ ಅರ್ಪಿಸಲಾಗುತ್ತದೆ. ಆದರೆ ಸಂಜೆ ಹೂಗಳನ್ನು ಕೀಳುವುದು ಅಷ್ಟೊಂದು ಒಳ್ಳೆಯದಲ್ಲ. ಆದ್ದರಿಂದ ಈ ಸಮಯದಲ್ಲಿ ಹೂಗಳನ್ನು ಕೀಳಬೇಡಿ. ದೇವರು ಮತ್ತು ದೇವತೆಗಳಿಗೆ ಅರ್ಪಿಸಬೇಡಿ. ಅಲಂಕಾರ ಅಥವಾ ಪೂಜೆಗಾಗಿ ಹೂಗಳನ್ನು ಅರ್ಪಿಸಲು ಬಯಸಿದರೆ ಐದು ಗಂಟೆಯ ಮುಂಚಿತವಾಗಿ ಹೂಗಳನ್ನು ಕಿತ್ತು ಇರಿಸಿಕೊಳ್ಳುವುದು ಉತ್ತಮ. ಇನ್ನು ಬೆಳಗಿನ ಪೂಜೆಯ ಸಮಯದಲ್ಲಿ ಶಂಖ ಮತ್ತು ಗಂಟೆಯನ್ನು ಬಾರಿಸಬೇಕು. ಆದರೆ ಸಂಜೆ ಪೂಜೆ ಮಾಡುವಾಗ ಶಂಖ ಮತ್ತು ಗಂಟೆಗಳನ್ನು ಬಾರಿಸುವಂತಿಲ್ಲ. ಆರತಿ ಸಮಯದಲ್ಲಿ ಮಾತ್ರ ಗಂಟೆ ಬಾರಿಸಬೇಕು. ಧಾರ್ಮಿಕ ಗ್ರಂಥಗಳ ಪ್ರಕಾರ ದೇವರು ಮತ್ತು ದೇವತೆಗಳು ಸೂರ್ಯಾಸ್ತದ ನಂತರ ವಿಶ್ರಾಂತಿ ಪಡೆಯುತ್ತಾರೆ. ಆದ್ದರಿಂದ ಅವರ ವಿಶ್ರಾಂತಿಗೆ ತೊಂದರೆಯಾಗದಂತೆ ಸಂಜೆ ಪೂಜೆಯ ನಂತರ ದೇವರ ಮನೆ ಅಥವಾ ದೇವಾಲಯದಲ್ಲಿ ಪರದೆಯನ್ನು ಎಳೆಯಬೇಕು. ಅದನ್ನು ಬೆಳಗ್ಗೆ ತೆರೆಯಬೇಕು. ಪ್ರತಿದಿನ ಬೆಳಗ್ಗೆ ಮಾತ್ರ ಸೂರ್ಯ ದೇವರನ್ನು ಪೂಜಿಸಿ. ಸೂರ್ಯ ದೇವರನ್ನು ಮೆಚ್ಚಿಸಲು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಸಂಜೆ ಸೂರ್ಯ ದೇವರನ್ನು ಪೂಜಿಸಬಾರದು. ಸಂಜೆಯ ಪೂಜೆಯಲ್ಲಿ ತುಳಸಿಯನ್ನು ಅರ್ಪಿಸಬಾರದು. ಸಂಜೆ ತುಳಸಿ ಎಲೆಗಳನ್ನು ಕೀಳಬಾರದು. ಅದು ಅಶುಭ ಎಂದು ಭಾವಿಸಲಾಗುತ್ತದೆ. ಸಂಜೆ ಪೂಜೆಯ ನಂತರ ಆರತಿ ಮಾಡಿ. ಇಲ್ಲದೆ ಹೋದರೆ ದೇವರ ಪೂಜೆ ಪೂರ್ಣವಾಗುವುದಿಲ್ಲ. ಸಂಜೆ ಪೂಜೆಯ ಸಮಯದಲ್ಲಿ ಯಾವಾಗಲೂ ಎರಡು ದೀಪಗಳನ್ನು ಬೆಳಗಿಸಿ ಅದರಲ್ಲಿ ಒಂದು ತುಪ್ಪ ಮತ್ತು ಇನ್ನೊಂದು ಎಣ್ಣೆ ಆಗಿರಬೇಕು. ಆ ಎರಡು ದೀಪಗಳಲ್ಲೂ ಎರಡೆರಡು ಬತ್ತಿಗಳಿರಬೇಕು. ಇವಿಷ್ಟು ಸಂಜೆ ಪೂಜೆಯ ಸಮಯದಲ್ಲಿ ಪಾಲಿಸಬೇಕಾದ ಕ್ರಮಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು Subscribe ಮಾಡಿ.